सुख करता दुःख हरता वार्ता विघ्नाची, नुरवे पुरवे प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची, जय देव जय देव.
ನಮ್ಮ ಕರ್ನಾಟಕದ ಮಧ್ಯಭಾಗದಲ್ಲಿರುವ ಶಕ್ತಿ ದೇವತೆ ನಮ್ಮೆಲ್ಲರ ನಂಬಿಕೆಯ ದೇವತೆ ಹೌದು. ಐತಿಹಾಸಿಕ ಕೋಟೆ ಶ್ರೀ ಉಚ್ಚಂಗಿದುರ್ಗದ ಬೆಟ್ಟ. ಶ್ರೀ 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 ರಾಜವೀರ ಮದಕರಿ ನಾಯಕರ ಕುಲದೇವತೆ ಹಾಗೂ ಶಕ್ತಿ ದೇವತೆಯೂ ಹೌದು. ಕೆಚ್ಚದೆಯ ವೀರ, ನೂರಾನೆ ಬಲದ ಧೀರ, ಕನ್ನಡ ನಾಡಿನ ಧೀಮಂತ ನಾಯಕ, ಪಾಳೆಗಾರರ ಅಧಿಪತಿ ಗಂಡುಗಲಿ ಶ್ರೀ ಶ್ರೀ ರಾಜವೀರ ಮದಕರಿ ನಾಯಕರು ಹಾಗೂ ಪಾಳೆಗಾರರು ಆಳಿದ ಉಚ್ಚಂಗಿದುರ್ಗದ ಕೋಟೆ ಇದು. ಈ ಕೋಟೆಗೆ ಇನ್ನೊಂದು ಸುಂದರವಾದ ಹೆಸರು ಕೂಡ ಇದೆ. ಇದಕ್ಕೆ ಗ್ವಾಲಿಯರ್ ಎಂದು ಕರೆಯುತ್ತಾರೆ. ಉಚ್ಚಂಗಮ್ಮನ ಜೀವನ ಚರಿತ್ರೆ ಹೇಳುತ್ತಾ ಹೋದರೆ ಎಂಥವರ ಮೈಯಲ್ಲಿ ಒಂದು ಕ್ಷಣ ಜುಮ್ಮನ್ನಿಸಿಬಿಡುತ್ತದೆ. ಅಂತಹ ಚಿತ್ರವೇ ನಮ್ಮ Khaidigalu.
ಛೇ.
ಲೋ ಎಲ್ಲೋ ಮಗ, ಅವನಿನ್ನೂ ಬರಲೇ ಇಲ್ಲ. ನನಗೆ ಬೇರೆ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ಛೇ.
ಲೋ, ನಾನು ಮದುವೆ ಮನೆಗೆ ಹೋಗ್ತಿರೋದು, ಎಲ್ಲರೂ ಮನೆ ಬಿಟ್ಟೆ ಬಂದಿರೋದು. ತಿಕಾಮುಚ್ಚ ಮಲ್ಕೊಳ್ಳಲು. ಲೋ, ಬಂದೆ ನೋಡಲು.
ಯಾಕೋ ಮಗ ಲೇಟು?
ಇಲ್ಲ ಮಗ, ನಮ್ಮ ತಾಯಿಗೆ ಬೇರೆ ಹುಷಾರಿರ್ಲಿಲ್ಲ, ಔಷಧಿ ಬೇರೆ ಖಾಲಿಯಾಗಿತ್ತು, ಮತ್ತೆ ನಾವು ವಾಪಸ್ ಬರ್ತೀವಿಲ್ಲ ಗೊತ್ತಿಲ್ಲ, ಹಾಗಾಗಿ ಕೊಟ್ಟು ಬರೋ ತಲಕ್ಕೆ ಲೇಟ್ ಆಯಿತು.
ಇವನು ಬೇರೆ ಹಸು ಹಸು ಅಂತ ಸಾಯ್ತಿದಂಗೆ ಕಣೋ, ನನ್ನ ಹತ್ರ ಬೇರೆ ಕಾಸಿಲ್ಲ.
ಲೋ, ನನ್ನ ಹತ್ರ ಇರೋದು ಬರೀ 100 ರೂಪಾಯಿ ಕಣ.
ಹೌದು ಕಣೋ, ಎಲ್ಲರೂ ಮನೆ ಬಿಟ್ಟೇ ಬಂದಿರೋದು, ಕೈಯಲ್ಲಿ ಬೇರೆ ಕಾಸಿಲ್ಲ, ವಾಪಸ್ ಮನೆಗೂ ಹೋಗೋ ಹಾಗಿಲ್ಲ, ಮುಂದೇನೋ ಮಾಡೋದು?
ನಡ್ರೋ ಭಟ್ರಿ ಹೋಟ್ಲ್ ಹೋಗೋಣ.
ಹಾಂ ಅಷ್ಟೇ, ಮೊದಲೇ ಹಳೆ ಬಾಕಿ ಬೇರೆ ಚುಕ್ತಾ ಮಾಡಿಲ್ಲ, ಭಟ್ರು ಬಗ್ಸಿ ಬಗಣಿಗೂಟ ಇಡ್ತಾರೆ.
ನಮ್ಮ ಭಟ್ರು ಆ ಥರನಲ್ಲ, ನಡ್ರೋ ಹೋಗೋಣ.
ಓ ಬರಬೇಕು ಬರಬೇಕು ದರೋಡೆಕೋರರು.
ಭಟ್ರೇ ಇನ್ನೂ ಆಗಿಲ್ಲ ಭಟ್ರೇ, ಮುಂದೆ ಆಗ್ತೇವೆ.
ನಾನು ತಮಾಷೆ ಮಾಡಿದೆ ಕಣ್ರೋ.
ನಾವು ತಮಾಷೆ ಭಟ್ರೆ ಹೇಳಿದ್ದು.
ಅಲ್ಲ ಕಣ್ರೋ, ಎಲ್ಲ ಡಬಲ್ ಡಿಗ್ರಿ ಓದಿದ್ದೀರ, ಕೆಲಸ ಗಿಲ್ಸ ಅಂತ ಹುಡ್ಕೊಂಡು ಹೋಗ್ಬಾರ್ದಾ?
ಏನು ಮಾಡೋದು ಭಟ್ರೆ, ಎಲ್ಲೋದ್ರು ಲಂಚ ಲಂಚ ಅಂತಂದು ಎಲ್ರಿಗೂ ಭೂತ ಹಿಡಿದ್ಬಿಟ್ಟೈತೆ.
ಅದಕ್ಕೆ ಇಲ್ಲಿ ಊರು ಸುತ್ತಾ ಇದೀವಿ ಭಟ್ರೆ, ನಿಮ್ಮ ಬಾಕಿ ಎಲ್ಲ ಚುತ್ತ ಮಾಡ್ತೀವಿ, ತಲೆ ಕೆಡ್ಸ್ಕೋಬೇಡಿ.
ತಿಂಡಿ ಏನಿದೆ ಭಟ್ರೆ?
5 ನಿಮಿಷ ಕುತ್ಕೊಳ್ರಿ, ಬಿಸಿ ಬಿಸಿ ಮಾಡಿಕೊಡ್ತೀನಿ.
ಆ ನ್ಯೂಸ್ ಪೇಪರ್ ತರ್ರಿ ಸ್ವಲ್ಪ ನೋಡೋಣ. 25 ವರ್ಷದ ಯುವಕ ಹೃದಯಾಘಾತದಿಂದ ಸಾವು, ಇವನ ಕಣ್ಣನ್ನು ದಾನ ಮಾಡಲಾಗಿದೆ.
ಎಂಥ ಕಾಲ ಬಂತು ಮಗ, ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಎಲ್ಲ ಮಕ್ಕಳು ಹೃದಯಾಘಾತದಿಂದ ಸಾಯ್ತವ್ರೆ.
ಅಲ್ಲ ಮಗ, ಕಣ್ಣು ಕೊಟ್ಟೋರ್ನ ನೋಡಿದ್ದೀವಿ, ಕಣ್ಣು ಹಾಕಿಸ್ಕೊಂಡೋರ್ನೆಲ್ಲಾದ್ರೂ ನೋಡಿದ್ದೀರಾ?
ಎಲ್ಲೂ ಇಲ್ಲ.
ಥೂ, ನಿಮ್ದೇನ್ರೋ ಬೆಳಗ್ಗೆ ಸಾವು ಕಣ್ಣು ದಾನ ಅನ್ಕಂತ ಬೇರೆ ವಿಷಯ ಇದ್ರೆ ಹೋದ್ರು.
ಈ ವರ್ಷ ಉಚ್ಚಂಗಮ್ಮ ದೇವಸ್ಥಾನ ಕಾಣಿಕೆ ಉಂಡಿಯಲ್ಲಿ 3 ಕೋಟಿ ಬಂದು ಸೇರಿದೆ.
ಏ ಕೊಡಿಲ್ ಪೇಪರ್.
ಏ ಹುಡುಗ್ರ, ಕೆಲಸ ಗಿಲ್ಸ ಇಲ್ಲ ಅಂತ ಹೇಳ್ಬಿಟ್ಟು ದರೋಡೆ ಗಿರೋಡೆ ಮಾಡಿಬಿಟ್ಟಿರ ಮತ್ತೆ.
ಭಟ್ರೆ, ನಾವು ಆ ಥರ ಕಾಣ್ತೀವ ಭಟ್ರೆ?
ಈ ಕಾಣಿಕೆ ಉಂಡಿ ವಿಚಾರನ ನಮ್ಮ ನಾಯಕರ ಹತ್ರ ಹೇಳಿದ್ರೆ ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ತದೆ.
ಸಾಲ್ವ್ ಆಗ್ತವೆ.
ಹೌದು, ನಮ್ಮ ನಾಯಕರಿಗೆ ಎಲ್ಲಿ ಸಿಗ್ತಾರೆ?
ಇಲ್ಲೇ ಎಲ್ಲ ಕೋಟೆ ಒಳಗಿರ್ತಾರೆ, ಯಾರಿಗೋ ಚೆನ್ನಾಗಿ ಅಕ್ಕನ್ ರುಬ್ತಿರ್ತಾರೆ. ಬನ್ರು ಅಲ್ಲಿಗೆ ಹೋಗೋಣ.
ಏ ಹುಡುಗ್ರ, ತಿಂಡಿ ತಗೋ ಬಂಡ್ರೋ.
ಭಟ್ರೇ ತಿಂಡಿ ಏನು ಬೇಡ, ಬಂದು ಎಲ್ಲ ಲೆಕ್ಕ ಚುಕ್ತಾ ಮಾಡ್ತೀವಿ.
ಭಟ್ರೆ, ನಿಮ್ಮ ತಿಂಡಿ ಏನು ಬೇಡ, ಬಂದೆಲ್ಲ ಲೆಕ್ಕ ಚುತ್ತ ಮಾಡ್ತೀವಿ.
ನಾಯಕರ ನಾಯಕರ ಹೆಸರು ಕೋಟೆ ಕಡೆ ಬರಲ್ಲ, ಕಳ್ತನ ಮಾಡಲ್ಲ, ಬಿಟ್ಬಿಡ್ರಿ ನಾಯಕರೇ, ಬಿಟ್ಬಿಡ್ರಿ.
ನನಗೆ ಗಲಾಟೆ ಅಂದ್ರೆ ಆಗಲ್ಲ, ಗಲಾಟೆ ಅಂದ್ರೆ ಆಗಲ್ಲ. ಕಳ್ತನ ಮಾಡ್ತೀರಾ, ಕಳ್ತನ ಮಾಡ್ತೀರಾ?
ಇಲ್ಲ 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 ನಾಯಕ್ರೆ, ಇಲ್ಲ ಇಲ್ಲ ನಾಯಕ್ರೆ, ಮಾಡಲ್ಲ ನಾಯಕ್ರೆ.
ನಾಯಕರಿದಾರ?
ನಾಯಕರು ಒಳಗಡೆ ರಿಪೇರಿ ಮಾಡ್ತಿದಾರೆ, 5 ನಿಮಿಷ ತಾಳಿ.
ಎಲ್ಲ ನಿನ್ನಿಂದನೇ ಆಗಿದ್ದೆ, ಎಲ್ಲ ನಿನ್ನಿಂದನೇ ಆಗಿದ್ದೆ, ಎಲ್ಲ ನಿನ್ನಿಂದನೇ ಆಗಿದ್ದೆ.
ಎಲ್ಲ ನಿನ್ನಿಂದನೇ ಆಗಿದ್ದು, ನಿನ್ನಿಂದನೇ ಬಿಡ, ಎಲ್ಲ ನಿನ್ನಿಂದ.
ಏ ಏ ಏ ಏ, ನನಗೆ ಗಲಾಟೆ ಅಂದರೆ ಮೊದಲೇ ಆಗಲ್ಲ. ಈ ನಾಯಕನ ಅಪ್ಪಣೆ ಇಲ್ಲದೆ ಈ ಕೋಟೆ ಒಳಗೆ ಒಂದು ಹುಲ್ಲು ಕಡ್ಡಿನ ಸಹ ಹೋಗೋ ಹಾಗಿಲ್ಲ. ಅಂಥದ್ರಲ್ಲಿ <laughs> ಈ ಕೋಟೆ ಒಳಗೆ ಕಳ್ತನನಾ? ಇದೇ ಫಸ್ಟ್ ಅಂಡ್ ಲಾಸ್ಟ್. ಇನ್ನೊಂದು ಸಲ ಏನಾದರೂ ಇಂಥ ಸಣ್ಣ ಪುಟ್ಟ ವಿಷಯ ತಿರುಗಿ ನೋಡದೆ ಹೋಯ್ತಾ ಇರೋ.
ನಾಯಕ್ರೆ, ಸ್ವಲ್ಪ ಮಾತಾಡಬೇಕಿತ್ತು.
ಬನ್ನಿ. ಅಭ್ಯಾಸ ಮಾಡ್ತಾನೆ ಇದ್ದೆ, ಬಿತ್ತು ನೋಡು ಇವತ್ತು ಗುರಿ. ಅಭ್ಯಾಸ ಮಾತ್ರ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ಒಂದಲ್ಲ ಒಂದಿನ ಗುರಿ ಮುಟ್ಟೇ ಮುಟ್ತೇವೆ. ಬಂದ ಕೆಲಸ ಏನು ಹೇಳಿ? ಥು, ವಿಷಯಕ್ಕೆ ಬನ್ನಿ.
ನಾಯಕ್ರೆ,
ನನಗೆ ಸ್ನೇಹಿತರಂದರೆ ಪಂಚಪ್ರಾಣ. ಸ್ನೇಹಿತರಿಗೋಸ್ಕರ ಜೀವ ಬೇಕಾದರೂ ಕೊಡ್ತಾನೆ. ವಿಷಯಕ್ಕೆ ಬನ್ನಿ. ಹೇ ಡ್ಯಾಮೆಡ್, ಏನು ಮಾತಾಡ್ತಾ ನೀವು? ತಲೆಗಿಲೆ ಸರಿದೆ ನಿನಗೆ? ಪರ್ಮನೆಂಟಾಗಿ ಜೈಲು ವಾಸ ಮಾಡ್ತೀರಿ ನೀವು ಅಷ್ಟೇ. ಯಾವ್ದೇವ್ರು ಗೊತ್ತಾ? ಯಾವ್ದೇವ್ರು ಗೊತ್ತಾ? ಅದು ಉಚ್ಚಂಗೆಮ್ಮ, ಉಚ್ಚಂಗೆಮ್ಮ. ಮುಟ್ಟಿದ್ರೆ ಸುಟ್ಟೋಗ್ಬಿಡ್ತಾವೆ, ಸುಟ್ಟೋಗ್ಬಿಡ್ತಾವೆ. ಒಂದ್ಸಲ ಯೋಚನೆ ಮಾಡಿದ್ರಾ ನನ್ನ ಮಕ್ಕಳ?
Khaidigalu.